ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel insight with Priya. ಇವತ್ತು ನಾನು ಅಮ್ಮು ಭದ್ರಾವತಿಗೆ ಹೋಗಿದ್ವಿ. ಇವಳು ನಮಗೆ ಪಿಕ್ ಮಾಡೋಕ್ಕಂತ ಬಂದಿದ್ಲು. ಬಂದಿದ್ದೆ ಬೈತಾ ಇದ್ದಾಳೆ, because ಅವಳು TT stand ಹತ್ರ ನಿಂತ್ಕೊಳ್ಳಿ ಅಂತ ಹೇಳಿದ್ಲು. ನಾವು ಟ್ಯಾಕ್ಸಿ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡಿದ್ವಿ. ಅದಕ್ಕೆ ಬಸ್ ಸ್ಟ್ಯಾಂಡಿಂದ ಅವಳ ಮನೆಗೆ ಹೋಗಿ ಆಂಟಿಗೆ ಮಾತಾಡಿಸ್ಕೊಂಡು ನಾವು ಹೊರಟಿದ್ದು ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ. ಗಾಡೀಲಿ ಹೋಗೋದಲ್ಲ, ಅದಕ್ಕೆ ನಾವು ಹಿಂಗೆ ಪ್ಯಾಕ್ ಆಗಿದ್ದೀವಿ ನೋಡಿ. ಬಿಸಿಲು ಜಾಸ್ತಿ ಅಲ್ವಾ, ಸೊ ಅದಕ್ಕೆ ಪಾಪ ಇವನು ಹೆದ್ರ್ಕೊಂಬಿಟ್ಟು ಯಾರೋ ಅಂತ ಬಾಯೇ ಮಾಡ್ತಾಯಿಲ್ಲ. ಮೆಹರೂನ್ ಫೇಸ್ ಮಾಸ್ಕ್ ತೆಗೆದ್ಮೇಲೆ ಬಾಯ್ ಮಾಡ್ದ. ಆಫ್ಟರ್ ಲಾಂಗ್ ಟೈಮ್ ಫ್ರೆಂಡ್ಸ್ನ ಮೀಟ್ ಮಾಡೋದು ತುಂಬ ಖುಷಿ ಅಲ್ವಾ. ಅಮ್ಮನ ಅವಳು ಬೀಗ್ರೂಟದಲ್ಲಿ ಮೀಟ್ ಮಾಡಿದ್ದೆ ಲಾಸ್ಟು, ಮೆಹರೂನ್ನ ಅಮ್ಮು ಮದ್ವೆಲಿ ಮೀಟ್ ಮಾಡಿದ್ದೆ ಲಾಸ್ಟು. ನಾವಿವತ್ತು ಹೋಗ್ತಾ ಇರೋದು ಭದ್ರಾವತಿಲಿರೋ ಉದ್ದಮ ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಈ ಆಂಜನೇಯ ಸ್ವಾಮಿ ತುಂಬ ಪವರ್ಫುಲ್ ಅಂತೆ. ಬಟ್ ಇಲ್ಲಿಗೆ ಸ್ವಲ್ಪ ಬಸ್ ಫೆಸಿಲಿಟಿ ಕಮ್ಮಿ, ಗಾಡೀಲಿ ಬರೋದಾದರೆ ಆರಾಮಾಗಿ ಬರ್ಬೋದು. ಭದ್ರಾವತಿಯಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತಷ್ಟೆ. ಬಸ್ ಟೈಮ್ಸ್ ಕೇಳ್ಕೊಂಬರೋದು ಬೆಟರ್. ಮತ್ತು ಇಲ್ಲಿಗೆ ಬರೋ ಅಮ್ಮ ಹುಣ್ಣಿಮೆ ಟೈಮಲ್ಲಿ ತುಂಬ ಬಸ್ಸಸ್ ಇದೆಯಂತೆ, ರೆಗ್ಯುಲರಾಗಿ ಅಷ್ಟು ಬಸ್ಸಸ್ ಇಲ್ಲ. ಮತ್ತು ಇಲ್ಲಿರೋ ಆಂಜನೇಯ ಸ್ವಾಮಿ 8 ಫೀಟ್ ಉದ್ದ ಇದೆ. ಒಂದು ದೊಡ್ಡ ಬಂಡೆಕಲ್ ಮೇಲೆ ಆಂಜನೇಯ ಸ್ವಾಮಿ ಆಕಾರ ಮೂಡಿಬಂದಿದೆ. ಹಾಗೆ ವ್ಯಾಕರಣ ಪಂಡಿತರಾಗಿದ್ದಂಥ ಆಂಜನೇಯ ಸ್ವಾಮಿಗೆ ಇಲ್ಲಿ ಉದಮ ಆಂಜನೇಯ ಅಂತ ಕೂಡ ಕರೀತಾರೆ. ಈ ಟೆಂಪಲ್ನ ಹಿಸ್ಟ್ರಿ ಏನು ಅಂತ ನೋಡೋಕೆ ಹೋದರೆ, ಮಹಾಭಾರತದ ಯುದ್ಧಕ್ಕೂ ಮುಂಚೆ ಶ್ರೀಕೃಷ್ಣ ಭೀಮಸೇನಂಗೆ ನೀನು ಆಂಜನೇಯನ ಆಶೀರ್ವಾದ ಪಡ್ಕೋಬೇಕು ಅಂತೇಳಿ ಹೇಳ್ತಾರಂತೆ. ಆಗ ಭೀಮಸೇನ ಅವರು ಈ ಪ್ಲೇಸಲ್ಲಿ ಅಂದರೆ ಶಿವಮೊಗ್ಗ ಡಿಸ್ಟಿಕ್ ಭದ್ರಾವತಿ ತಾಲೂಕಲ್ಲಿರೋ ಗಂಗೂರಲ್ಲಿ ತಪಸ್ ಮಾಡ್ತಾರಂತೆ. ಆಗ ಆಂಜನೇಯ ಸ್ವಾಮಿಯವರು ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡಿಬಿಟ್ಟು ಭೂಮಿ ಒಳಗಡೆ ಹೋಗ್ತಾರೆ. ಏನು ಆಂಜನೇಯ ಸ್ವಾಮಿಯವರು ಭೂಮಿ ಒಳಗಡೆ ಹೋಗ್ತಾರೆ, ಅಲ್ಲಿಂದನೇ ಈ ಕಲ್ಲು ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಆ ಉದ್ಭವ ಆಗಿರೋ ಕಲ್ಲ ಮೇಲೆ ಆಂಜನೇಯ ಸ್ವಾಮಿ ಆಕಾರ ಮೂಡಿ ಬಂದಿದೆ ಅಂತ ಕೂಡ ಹೇಳ್ತಾರೆ. ಈ ಆಂಜನೇಯ ಸ್ವಾಮಿದು ಇನ್ನೊಂದು ವಿಶೇಷತೆ ಇದೆ. ಅದೇನೆಂದರೆ 1982 ಅಲ್ಲಿ 6.5 ಫೀಟ್ ಇದ್ದಂಥ ಈ ಆಂಜನೇಯ ಸ್ವಾಮಿ ಅಟ್ ಪ್ರೆಸೆಂಟ್ 8 ಫೀಟ್ ಇದೆ. ಎವ್ರಿ ಇಯರ್ 1.5 ಸೆಂಟಿಮೀಟರ್ ಈ ಆಂಜನೇಯ ಸ್ವಾಮಿ ಬೆಳೀತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಬಂದು ದೇವ್ರ ಹತ್ರ ಏನೇ ಕೇಳ್ಕೊಂಡ್ರೂ ಆಗುತ್ತೆ ಅಂತ ಹೇಳ್ತಾರೆ. ಏನಾದರೂ ನಮ್ಮ ಬೇಡಿಕೆನ ಆಗಬೇಕು ಅಂತ ಇದ್ದರೆ ಅದನ್ನ ಕೇಳಿಕೊಂಡು ಇಲ್ಲಿ ಕಾಯಿನ್ ಇಟ್ಟರೆ ಆಗುತ್ತೆ ಅನ್ನೋದು ನಂಬಿಕೆ. ನಾನು ಬೇಡ್ಕೊಂಡು ಕಾಯಿನ್ ಇಟ್ಟೆ, ಬಟ್ ಅದು ಪಟ್ ಅಂತ ನಿಂತ್ಕೊಬಿಡ್ತು. ನಂಗೆ ಫುಲ್ ಖುಷಿ ಆಗಿಬಿಡ್ತು. ಈ ಆಂಜನೇಯ ಸ್ವಾಮಿ ಜೊತೆಗೆ ಇಲ್ಲಿ ಕೆಂಚಮ್ಮ ದೇವರಿದೆ, ಮತ್ತು ಬಂಡಿ ಮಕ್ಕಳಮ್ಮ ದೇವತೆ, ಹಾಗೆ ಕೆಂಚರಾಯಪ್ಪ ಸ್ವಾಮಿ ದೇವ್ರು ಕೂಡ ಇದೆ. ಮತ್ತು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಬಂಡೆ, ಇದು ಒಳಗಡೆ ನಾನು ಕಾಯಿನ್ ಇಟ್ಟೆ ಅಲ್ಲ ಆವಾಗಲೇ, ಆ ಬಂಡೆನೇ. ತುಂಬ ದೊಡ್ಡಕ್ಕಿದೆ ಈ ಬಂಡೆ ಕೂಡ.
ಟೆಂಪಲ್ ತುಂಬ ಮಂಗಗಳೇ ಇದ್ದಾವೆ. ಕವರ್ ಹಿಡ್ಕೊಂಡಿದ್ರೆ ಆ ಮಂಗಗಳು ಬಿಡೋದೇ ಇಲ್ಲ. ನಾವಾಗೆ ಕೊಟ್ಟರೆ ಸುಮ್ಮನೆ ಇಸ್ಕೊಂಡು ಹೋಗ್ತವೆ, ಇಲ್ಲ ಅಂದರೆ ಅದನ್ನ ಇಸ್ಕೊಳ್ಳೋದಕ್ಕೆ ಇದು ಮಾಡಿಬಿಟ್ಟು ಇಸ್ಕೊತವೆ. ಭಯ ಆಗೋದು. ಬಟ್ ಅವು ಯಾರಿಗೂ ಏನೂ ಮಾಡಲಿಲ್ಲ. ಪಾಪ ಬಾಳೆಹಣ್ಣು ಇಲ್ಲ ಕಾಯಿ ಕೊಟ್ಟರೆ ಇಸ್ಕೊಂಡ್ಬಿಟ್ಟು ಹೋಗ್ತಾಯಿದ್ವು ಸುಮ್ಮನೆ. ಟೆಂಪಲ್ನ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಕ್ಯೂ ಸಿಸ್ಟಮ್ಸು ಒಳಗಡೆ ಹೋಗೋಕ್ಕೆ ಬೇರೆ, ಹೊರಗಡೆ ಬರೋಕ್ಕೆ ಬೇರೆ ರೂಟು. ಮತ್ತು ಇಲ್ಲಿ ನೋಡಿ, ಪ್ರಸಾದಕ್ಕೆ ಹೋಗೋ ದಾರಿಲಿ ಕೂಡ ಮಂಗಗಳಿದೆ. ಟೆಂಪಲಲ್ಲಿ ಎಲ್ಲಿ ನೋಡಿದ್ರು ಮಂಗ ಕಾಣಿಸೇ ಕಾಣಿಸುತ್ತೆ, ಆಂಜನೇಯ ಸ್ವಾಮಿ ಟೆಂಪಲ್ ಅಲ್ವಾ ಅದಕ್ಕೆ. ಮತ್ತು ಪ್ರಸಾದ ಹಾಲ್ ಕೂಡ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಇಲ್ಲಿ ಎವ್ರಿ ಡೇ ಅನ್ನದಾಸೋಹ ಇರುತ್ತಂತೆ. ನಾವು ಕೂಡ ಪ್ರಸಾದ ತೊಗೊಂಡ್ವಿ. ಇಲ್ಲಿ ನಾವು ಊಟ ಮಾಡಿದ ಪ್ಲೇಟ್ನ ನಾವೇ ವಾಶ್ ಮಾಡಬೇಕು. ಅಲ್ಲಿ ವಾಟರ್ ಫೆಸಿಲಿಟಿ ಇದೆ, ಮತ್ತು ವಾಶಕ್ಕೆ ಅಲ್ಲೇ ಪೌಡರ್ ಕೂಡ ಇಟ್ಟಿರ್ತಾರೆ. ಅವರಿಬ್ಬರು ಪ್ಲೇಟ್ ವಾಶ್ ಮಾಡ್ತಾ ಇದ್ದರು. ಇವಳೇ ನನ್ನ ಪ್ಲೇಟ್ ಕೂಡ ವಾಶ್ ಮಾಡಿಕೊಟ್ಲು. ನಾನು ಜಸ್ಟ್ ಹೋಗಿ ಪ್ಲೇಟ್ನ ಇಟ್ಟು ಬಂದೆ ಅಷ್ಟೇ. ಇಲ್ಲಿ ನೋಡ್ಬೋದು ಒಬ್ರು ಅಂಕಲು, ನಾವು ಹೆದರ್ಕೋತೀವಿ, ಬಟ್ ಅವರು ಆ ಮಂಗಗಳ ಜೊತೆಗೆ ಮಾತಾಡ್ಕೊಂಡು ಅವ್ರಿಗೆ ಅದಕ್ಕೆಲ್ಲ ಎಷ್ಟು ಚೆನ್ನಾಗಿ ಜಿಲೇಬಿ ಕೊಡ್ತಾ ಇದ್ದಾರೆ ಅಂತ. ಟೆಂಪಲಿಂದ ಮನೆಗೆ ಬರೋ ರೋಡಲ್ಲಿ ಒಂದು ಸೋಡಾ ಸ್ಟಾಲ್ ಸಿಕ್ತು. ಮೂರು ಜನನೂ ಸೋಡಾ ಕುಡಿದ್ಬಿಟ್ಟು ಮೆಹರೂನ್ ಮನೆಗೆ ಬಂದ್ವಿ. ಅವಳು ಬಂದಿದ್ದೆ ಗಾಡಿ ವಾಶ್ ಮಾಡ್ತಾ ಇದ್ದಾಳೆ. ನೋಡಿ ಗಾಡಿನ ಎಷ್ಟು ಕೇರ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ನಮ್ಮ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನನಗೊಂದು ಆರ್ಡರ್ ಇತ್ತು, ಅದನ್ನ ರೆಡಿ ಮಾಡ್ತಾಯಿದ್ದೆ. ಇದೆಲ್ಲ ಆ್ಯಕ್ಚುಲಿ ನಾನು ಹಾಬಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು, ಬಟ್ ಇವಾಗ ಅದೊಂದು ಸ್ಮಾಲ್ ಬಿಸ್ನೆಸ್ ಆಗಿ ಟರ್ನ್ ಆಗಿದೆ. ಈ ಬಿಸ್ನೆಸ್ ಸ್ಟಾರ್ಟಾಗಿ ಜಾಸ್ತಿ ದಿನ ಆಗಿಲ್ಲ, ಜಸ್ಟ್ 2 ಮಂತ್ ಆಯಿತು. ನಾನು ಓದೋದ್ರ ಜೊತೆಗೆ ಇದನ್ನ ಮ್ಯಾನೇಜ್ ಮಾಡ್ತಿದ್ದೀನಿ. ಯಾರಾದರೂ ಆರ್ಡರ್ ಮಾಡೋದಿದ್ದರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ ನಂದು, ವಿವಿಧ ಪ್ರಿಯಾ ಅಂತ ಹೇಳ್ಬಿಟ್ಟು, ಅದರಲ್ಲಿ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ವಿವಿಧ ಪ್ರಿಯ ಪೇಜ್ನ ಮೆನ್ಷನ್ ಮಾಡಿರ್ತೀನಿ ಕೂಡ. ಈ ಆರ್ಡರ್ ಬಂದ್ಬಿಟ್ಟು ಒಬ್ಬರು ಟೀಚರ್ದು, ಅವ್ರ ಅಕ್ಕನ ಮಗಳು ಬರ್ಡೇ ಅಂತ ಹೇಳಿ ನನಗೆ ಒಂದು ಬಜೆಟ್ನ ಫಿಕ್ಸ್ ಮಾಡಿದರು. ಇದರಲ್ಲೇ ಗಿಫ್ಟ್ ರೆಡಿ ಮಾಡಿಕೊಡಿ ಪ್ರಿಯಾ ಅಂತ ಹೇಳಿ. ನಾನು ಕೂಡ ಅವ್ರಿಗೆ ಎಲ್ಲ ರೆಡಿ ಆದಮೇಲೆ ಫೋಟೋ ಶೇರ್ ಮಾಡಿದೆ. ಅವ್ರು ತುಂಬ ಇಷ್ಟಪಟ್ಟು ತುಂಬ ಚೆನ್ನಾಗಿ ರಿವ್ಯೂಸ್ ಕೊಟ್ಟರು. ಮತ್ತು ಈವ್ನಿಂಗ್ ಹೋಗಿ ಅವ್ರಿಗೆ ಗಿಫ್ಟ್ ಡೆಲಿವರಿ ಕೊಟ್ಟು ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಖುಷಿ ಆಯಿತು ಅವ್ರ ಜೊತೆಗೆ ಮಾತಾಡಿ. ಕಸ್ಟಮರ್ ಒಳ್ಳೆ ರಿವ್ಯೂ ಕೊಟ್ಟರೆ ಸಾಕು, ನಮ್ಗೆ ಖುಷಿ ಆಗುತ್ತೆ ಅಲ್ವಾ? ನಾವು ಹಾಕಿದ ಎಫರ್ಟ್ಗೆ ಒಂದು ಬೆಲೆ ಕೂಡ. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video. And next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಟಾಟಾ, ಬಾಯ್. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.